ಸರಿ.
ಹಾ, ಹೊಡಿತಾರೆ.
ಹೊಡಿತಾರೆ. ಗ್ರಾಮದೊಳಗೆ ಎಲ್ಲಾ ಕಡೆ ಚರಂಡಿ ವ್ಯವಸ್ಥೆ ಆಗ್ಯಾವ್ರಿ?
ಎಲ್ಲ ಕಡೆ, ಕೆಲವೊಂದ್ ಕಡೆ ಇಲ್ಲ.
ಕೆಲವೊಂದ್ ಕಡೆ ಆಗಿಲ್ರಿ. ಇಲ್ಲಿ ಊರಾಗ ಸ್ಕೂಲ್ಗಳಿಗೆ ಹೋಗುವ ವ್ಯವಸ್ಥೆ ಅದ್ರಿ ಎಲ್ಲರಿಗೂ? ಸ್ಕೂಲ್ ಅದಾವ್ರಿ ಊರಾಗ?
ಸ್ಕೂಲ್ ಅದ, ಹೈಸ್ಕೂಲ್ ಐತಿ, ಕಾಲೇಜ್ ಐತಿ. ಇನ್ನೇನು ಡಿಗ್ರಿ ಕಾಲೇಜ್ ಬೇಕಾಗಿತ್ತು ನಮ್ಗೆ.
ಅಂದ್ರೆ ಈ ಊರಲ್ಲಿ ಒಂದು ಡಿಗ್ರಿ ಕಾಲೇಜ್ ಅವಶ್ಯಕತೆ ಅದ್ರಿ?
ಹಾ, ಅವಶ್ಯಕತೆ. ಯಾಕಂದ್ರೆ ಸುತ್ತಮುತ್ತ ಹಳ್ಳಿ ಇರೋದ್ರಿಂದ ಡಿಗ್ರಿ ಕಾಲೇಜ್ಗ ಬಾಗೇವಾಡಿ, ಕೋಲಾರ ಮುಂದ್ ಹೋಗ್ತಾರ. ಇಲ್ಲಿ ಜನಸಂಖ್ಯೆ ಬಾಳ ಇರೋದ್ರಿಂದ, ಮೇನ್ ಪ್ಲೇಸ್ ಇರೋದ್ರಿಂದ ಒಂದ್ ಸರ್ಕಾರಿ ಡಿಗ್ರಿ ಕಾಲೇಜ್ ಆಯ್ತಂದ್ರ ಅನುಕೂಲ ಆಕತಿ.
ಹೌದ್ರಿ. ಇಲ್ಲಿ ಆಸ್ಪತ್ರೆ ಅದ್ರಿ?
ಐತಿ ಸರ್ಕಾರಿ ಆಸ್ಪತ್ರೆ.
ಅದ್ರಿ 24x7 ಅದೇನಿಲ್ರಿ?
ಹಾ?
24x7 ಅದೇನ್ರಿ? ಅಂದ್ರೆ 24 ಗಂಟೆ ಚಾಲು ಇರ್ತಾವೇನ್ರಿ?
ಇಲ್ಲ, ರಾತ್ರಿ ಹೋಗ್ತಾರ ಅವರು. ಡೈಲಿ ಇರ್ತಾರೆ.
ಡೈಲಿ ಇರ್ತಾರೆ, ಬರ್ತಾರೆ ಡಾಕ್ಟರ್?
ಆಂಬ್ಯುಲೆನ್ಸ್ ವ್ಯವಸ್ಥೆ ಐತಿ.
ಆಂಬುಲೆನ್ಸ್ ಅದ್ರಿ. ಡಾಕ್ಟರ್ ಬರ್ತಾರೆ ದಿನ?
ಹಾ, ಡೈಲಿ ಬರ್ತಾರೆ.
ಡೈಲಿ ಬರ್ತಾರೆ. ಇಲ್ಲಿ ಸ್ಕೂಲ್ ಒಳಗೆ ಟೀಚರ್ಸ್ಗಳು ಡೈಲಿ ಬರ್ತಾರೆ? ಸ್ಕೂಲ್ ಒಳಗೆ ಟೀಚರ್ಸ್ ಬರ್ತಾರೆ?
ಟೀಚರ್ಸ್ ಬರ್ತಾರ, ಸಿಬ್ಬಂದಿ ಕೊರತೆ ಐತಿ. ಹೈಸ್ಕೂಲ್ ಒಳಗೆ ಏನೈತಿ, ತುಂಬಿಲ್ಲ ಅವ್ರು.
ಹೈಸ್ಕೂಲ್ ಒಳಗ ಸಿಬ್ಬಂದಿ ಕೊಡ್ತಾರೆ?
ಹಾ, ಕೊರತೆ ಐತಿ.
ಟೀಚರ್ಸ್ ಕೊಡ್ತಾರೆ.
ಹಾ.
ಮತ್ತ
ಶಾಲಾ ಮಕ್ಕಳಿಗೆ ಅನುಗುಣವಾಗಿ ಶಿಕ್ಷಕರು ಇಲ್ಲ ಅಲ್ಲಿ.
ಅಂದ್ರೆ ಶಿಕ್ಷಕರು ಕೊಡ್ತಾ ಇದ್ರಿ ಸ್ಕೂಲಲ್ಲಿ?
ಹಾ, ಸ್ಕೂಲ್.
ಊರಾಗ PDOಗಳು ಬರ್ತಾರೆ ಇಲ್ಲಿ, ವಿಸಿಟ್ ಕೊಡ್ತಾರೆ ಊರಾಗ?
ಹಾ, ಬರ್ತಾರ, PDO ಬರ್ತಾರ.
ಬರ್ತಾರೆ.
ಸ್ಪಂದನ ಮಾಡ್ತಾರ.
ಮಾಡ್ತಾರೆ. ಊರಾಗ ಗ್ರಾಮ ಸಭೆ ಮಾಡ್ತಾರೆ?
ಹಾ, ಗ್ರಾಮ ಸಭೆ ಮಾಡ್ತಾರೆ.
ಮಾಡ್ತಾರೆ. ಊರಾಗ ಇಲ್ಲಿ ದೋಬಿಘಾಟ್ ವ್ಯವಸ್ಥೆ ಅದ ರೀ, ಬಟ್ಟೆ ಒಗಿಲಾಕ?
ದೋಬಿ ಘಾಟ್ ಇಲ್ಲ.
ದೋಬಿಘಾಟ್ ಇಲ್ರಿ ಊರಾಗ. ಇಲ್ಲಿ
ಒಂದ್ ಮಾಡ್ಯಾರ, ಊರ್ ಹೊರಗ್ ಐತಿ.
ಇಲ್ಲಿ ಊರಾಗ ರೈತರಿಗೆ ನೀರಿನ ವ್ಯವಸ್ಥೆ ಅದ್ರಿ, ಕೆನಲ್ದು?
ಕೆನಾಲ್ ನೀರಿನ ವ್ಯವಸ್ಥೆ ಐತಿ, ಬಾವಿ ಐತಿ.
ಕೆನಲ್ ಅದಾವ್ರಿ? ನೀರ್ ಬಿಡ್ತಾರ್ರಿ? ವ್ಯವಸ್ಥೆ.
ಇನ್ನೇನು ಗೊಬ್ಬರ ಕೊರತೆ ಆಗೈತಿ ಈ ವರ್ಷ. ಸರ್ಕಾರಿ ಗೊಬ್ಬರ ಸರಿಯಾಗಿ ವಿತರಣೆ ಆಗಿಲ್ಲ.
ಹ್ಞೂನ್ರಿ. ಇಲ್ಲೇ ವಿತರಣೆ ಮಾಡ್ತಾನೆ ಊರಾಗ ಏನ್ ಬಗಡೆ?
ಹಾ, ಇಲ್ಲೇ ಅದಾವ. ಆದ್ರ ಈ ವರ್ಷ ಅಸ್ತವ್ಯಸ್ತ ಆಗೈತಿ.
ಈ ವರ್ಷ ಅಸ್ವಸ್ಥ ಆಗ್ಯಾವ್ರಿ. ರೈತರಿಗೆ ಹೊಲಗಳಿಗೆ ಹೋಗಕ ದಾರಿ ವ್ಯವಸ್ಥೆ ಅದ್ರಿ?
ದಾರಿ ವ್ಯವಸ್ಥೆ ಐತಿ. ಕೆಲವೊಂದು ವೈಯಕ್ತಿಕ ಇದ್ರದಿಂದ ಉಳ್ದಾವ್ರು. ಆದ್ರೆ ಹೆಚ್ಚಾನ್ ಹೆಚ್ಚು ಎಲ್ಲವ್ರಿ ದಾರಿ ವ್ಯವಸ್ಥೆ.
ಅಂದ್ರೆ ಹೆಚ್ಚ ಹೋಗುದು ಅಂದ್ರೆ ಹೆಚ್ಚ ಎಲ್ಲಾ ಕಡೆ ದಾರಿಗಳು ವ್ಯವಸ್ಥೆ ಅದ ರೈತರಿಗೆ, ನೀರಿನ ವ್ಯವಸ್ಥೆ ಐತಿ. ಊರಾಗ ಪೆನ್ಷನ್ ಬರ್ತೇನ್ರಿ ವಯಸ್ಸಾದವರಿಗೆ?
ಹಾ, ಪೆನ್ಷನ್ ಬರ್ತಾವ.
ಪೆನ್ಷನ್ ಬರ್ತದ್ರಿ?
ಆರ 2-3 ತಿಂಗಳ ಬರ್ತಾವ.
2-3 ತಿಂಗಳ ಬರ್ತದ್ರಿ. ಡೈಲಿ ಬರ್ತದ್ರಿ?
ತಿಂಗಳ ಬರುದಿಲ್ಲ.
ತಿಂಗಳ ಬರ್ದಿಲ್ರಿ, ಒಟ್ಟ 2-3 ತಿಂಗಳ ಬರ್ತದ್ರಿ. ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾರೆ?
ಗೃಹಲಕ್ಷ್ಮಿ ದುಡ್ಡು ಬರ್ತದೆ, ಲೇಟ್ ಆಗಿ ಬರ್ತಾವ.
ಲೇಟ್ ಆಗಿ ಬರ್ತಾರೆ. ಊರಾಗ ರೇಷನ್ ಹಂಚಿಕೆ ಮಾಡ್ತಾರ್ರಿ?
ರೇಷನ್ ಹಂಚಿ.
ಕರೆಕ್ಟ್ ಆಗಿ ಸರ್ ತಿಂಗಳ. ಅಂದ್ರೆ ನಿಮ್ ಊರಾಗ ಇನ್ನು ಸ್ವಲ್ಪ ಒಂದು ಡೈರಿ ಕಾಲೇಜ್ ಅವಶ್ಯಕತೆ ಐತಿ. ಮತ್ತ ಸ್ಕೂಲ್ ಒಳಗೆ ಸಿಬ್ಬಂದಿಗಳು ಕೊರತೆ ಅದಾರಿ.
ಡಿಗ್ರಿ ಕಾಲೇಜು ಒಂದ್ ಪಾಲಿಟೆಕ್ನಿಕ್ ಆಗ್ಬೇಕು. ಇಲ್ಲಿ NTPC ಇರೋದ್ರಿಂದ ಇಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಆಗ್ಬೇಕು.
ಹೌದು. NTPC ನಿಮಗೆ ಅನುದಾನ ಬರ್ತಾವ್ರಿ ಈಗಲೂ? NTPC ಇಂದ ಈಗಲೂ ಅನುದಾನ ಬರ್ತಾವ?
ಬರ್ತಾವ.
ಬರ್ತಾವ್ರಿ.
ಈ ಒಂದ್ ವರ್ಷದಿಂದ ಬಂದಿಲ್ಲ.
ಯಾವ್ದು ಯಾವ್ದು ಬರ್ತಾರೆ ಅನುದಾನ ಅಲ್ಲಿಂದ?
ಅಲ್ಲಿ ಡೆವಲಪ್ಮೆಂಟ್ ಚಾರ್ಜ್ ಅಂತ ಕೊಡ್ತಾರ ಅವ್ರು. 5 ಹಳ್ಳಿಗೆ.
5 ಹಳ್ಳಿಗೆ ಡೆವಲಪ್ಮೆಂಟ್
5 ಡೆವಲಪ್ಮೆಂಟ್ ಚಾರ್ಜ್ ಕೊಡ್ತಾರೆ. ಈ ಒಂದ್ ವರ್ಷದಿಂದ ಬಂದಿಲ್ಲ.
ಒಂದ್ ಬರ್ದಿಲ್ರಿ.
ಅಲ್ಲ, ನಿಮಗೆ NTPC ಇಂದ ಏನು ಅನುಕೂಲ ಅದೇ, ಅನನುಕೂಲ ಅದ್ರಿ?
NTPC ದಿಂದ ಅನುಕೂಲ ಐತಿ. ಇನ್ನೊಂದ್ ಸ್ವಲ್ಪ ದವಾಖಾನಿ ಅದು ಇದು ಏನೈತಿ ದೊಡ್ಡ ಪ್ರಮಾಣ ಮಾಡ್ಬೇಕು.
ಅಂದ್ರೆ
NTPC ಬರೋದ್ರಿಂದ ಕ್ಯಾನ್ಸರ್ ಬರ್ತೈತೆ ಅಂತ ಹೇಳ್ತಾರ. ಆದ್ರೆ ಏನೈತಿ, ದೊಡ್ಡ ದವಾಖಾನೆ ಅಂತ ಅನುಕೂಲ ಆಕತಿ, ಫ್ರೀ ಒಳಗ ಔಷಧ ಅದು ಕೊಟ್ರೆ.
ಅಂದ್ರೆ ಇನ್ನು ಹಾಸ್ಪಿಟಲ್ ಇನ್ನು ಸ್ವಲ್ಪ ದೊಡ್ಡದಾಗಬೇಕ್ರಿ.
ದೊಡ್ಡದ.
24x7 ಆದ್ರೆ ಅನುಕೂಲ ಆಗುತ್ತೆ.
ದೊಡ್ಡದೈತಿ ಹಾಸ್ಪಿಟಲ್. ರಾತ್ರಿ ಹಗಲ ತಜ್ಞರು, ಎಕ್ಸ್ರೇ ತೆಗಿದು ಎಲ್ಲಾ ಅನುಕೂಲ ಆಗುತ್ತೆ.
ಅಂದ್ರೆ 24 ಗಂಟೆ ಆಗ್ಬೇಕ್ರಿ.
24 ಗಂಟೆ ಆಗ್ಬೇಕು. ಮೇಲಾಗಿ ಎಕ್ಸ್ರೇ ತೆಗಿ ಮಷಿನ್, ಸ್ಕ್ಯಾನಿಂಗ್ ಮಷಿನ್, ಸಿಬ್ಬಂದಿಗಳು ಹೆಚ್ಚಾಗ್ಬೇಕು.
ಅಂದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗ್ಬೇಕು, ಇನ್ನೂ ಅಭಿವೃದ್ಧಿ ಆಗ್ಬೇಕು ಇನ್ನು ಹ್ಮ್ ಹ್ಮ್ ಹ್ಮ್.
ಇನ್ನೂ ಅಭಿವೃದ್ಧಿ.
ಈಗ ಊರಾಗೆಲ್ಲ ಅಭಿವೃದ್ಧಿ ಕೆಲಸ ಆಗ್ಯಾವ್ರಿ ಎಲ್ಲ. PDO ಬರ್ತಾರ, ಏನ್ ವಿಸಿಟ್ ಕೊಡ್ತಾರ, ಗ್ರಾಮದೊಳಗ ಗ್ರಾಮ ಸೇವೆ ಮಾಡ್ತಾರ ಇಲ್ಲ.
ಬರ್ತಾರ.
ಹೌದ್ರಿ, ಆಯ್ತು ಹೇಳ್ರಿ. ಅಂದ್ರೆ ನಿಮಗೊಂದು ಕಾಲೇಜ್ ಅವಶ್ಯಕತೆ ಅದ್ರಿ, ಮತ್ತೊಂದು ಹಾಸ್ಪಿಟಲ್ ಅಭಿವೃದ್ಧಿ. ಆಯ್ತು ಹೇಳ್ರಿ. ಇವೆಲ್ಲ ನಿಮ್ಗ ನಿಮ್ಮ ಮೇಲಾಧಿಕಾರಿಗಳಿಗೆ ಒಂದ್ ನಿಮ್ಮ ಸಮಸ್ಯೆಗಳನ್ನ ನಾವು ತಿಳಿಸೋ ಪ್ರಯತ್ನ ಮಾಡ್ತೇವೆ.